ನಾವು ಅವ್ರ ಕೆಲಸಕ್ಕೆ ರಕ್ಷಣೆ ಕೊಡ್ತಾ ಇದ್ವಿ ಅಷ್ಟೇ. ದಯವಿಟ್ಟು ಸಾಕು, ಬನ್ನಿ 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 ಬನ್ನಿ, ಸಾಕು, ಬನ್ನಿ ಬನ್ನಿ ಬನ್ನಿ, ಸಾಕು.
ಗಾಂಧಿ ಜಯಂತಿ ಇಲ್ಲಾಗ್ಲಿ, ಸಾರ್ವಜನಿಕ ಸಭೆ ಇಲ್ಲೇ ಕರೀಲಿ.
ಕರೀರಿ, ಇಲ್ಲೇ ಸಭೆ ಕರೀಲಿ.
ನೀವು ಅಲ್ಲಿ ಕೋರಂ ಅದೇ ಅಂತ ಏನ್ ಬೇಕಾದ್ರೂ ಬರ್ಕೊಂಡ್ಬಿಟ್ರೆ ನಾವು ವಿರೋಧ ಮಾಡುವ ಏನ್ ಪ್ರಯೋಜನ?
ಕೋರಂ ಅಂತ ಬರೆಯೋದಲ್ಲ, ಪಬ್ಲಿಕ್ ಕೋರಂ ತಗೋಬೇಕು.
ಈಗ ನೀವೇ ಹೇಳಿದ್ರಿ ಸರ್, ಈಗ ನೀವೇ ಹೇಳಿದ್ರಿ, ನೀವು ನೀವು ವಿರೋಧ ಮಾಡಿದ್ರಿ, ಕೊನೆಗೆ ಏನಾಯ್ತು ಅಂತ ನೀವೇ ಕೇಳಿದ್ರಿ.
ಯಾರೋ ಇಟ್ಟಿರೋ ಜಾಗದಲ್ಲಿ ಬಂದು ಇಡೋದು, ಸಾವಿರಾರು ಜನ ಬರ್ತಾರೆ, ಮತ್ತು ಇಟ್ಟಿರ್ಬೇಕು. ಇಟ್ಟಿರೋ ಯಾರೋ ಒಬ್ಬ ವ್ಯಕ್ತಿ ಇಟ್ಟಿರ್ತಾನೆ, ಅವ್ರು ಇಕ್ಕಿರೋ ವ್ಯಕ್ತಿ ಬಿಟ್ಬಿಟ್ಟು ಈಗ ಬಂದ್ಬಿಟ್ಟು ಇಟ್ಕೊಳ್ಳೋದಲ್ಲ ಅವರು.
ಏನ್ ಮಾಡಿದ್ರು ಪ್ರಯೋಜನ? ಈಗ ಹಂಗಾರೆ ಈಗ ಸರ್, ಈಗ ಸರ್ ಈಗ ಇರ್ಲಿ.
ಗಾಂಧಿ ಜಯಂತಿ
ಇಡಬೇಕು ಅಂತ ಅಂದ್ರೆ ಅಲ್ಲೊಂದು ಪ್ಲಾನ್ ಇರ್ತದೆ, ಒಂದು ಎಸ್ಟಿಮೇಟ್ ಇರ್ತದೆ, ಅದ್ರ ಪ್ರಕಾರ ಅವ್ರು
ಅಲ್ವಾ? ಎಸ್ಟಿಮೇಟ್ ಸರ್ಕಾರದ ವತಿಯಿಂದ ಟೆಂಡರ್ ಕರೆದು ಮಾಡಿದ್ರೆ ನಾವ್ ಇಷ್ಟು ಚರ್ಚೆನೆ ಮಾಡ್ತಾ ಇರ್ಲಿಲ್ಲ.
ಮಾಡಿದ್ದಾರೆ.
ಇಲ್ಲ, ಹೇಳ್ತಿಲ್ಲ. ಏನ್ ಸರ್ಕಲ್ ಅಭಿವೃದ್ಧಿ ಆಗ್ತಾ ಇದೆ, ಸರ್ಕಾರದ ವತಿಯಿಂದ ಟೆಂಡರ್ ಕಾಲ್ ಮಾಡಿ ಈ ಎಸ್ಟಿಮೇಟ್ ಅಲ್ಲಿ ಅದು ಇದೆ ಅನ್ನೋ ಲೆಕ್ಕ ಅದನ್ನು ಹೇಳಿದ್ರೆ ಹೊರತು ವೈಯಕ್ತಿಕವಾಗಿ ನಾನು ಗಾಂಧೀಜಿನ ಇನ್ನೊಂದೊಂದು ಪ್ರತಿಮೆನ ಮಾಡ್ತಾ ಇದ್ದೀನಿ ಅನ್ನೋ ಚರ್ಚೆ ನಡೆದಿಲ್ಲ. ನಾವೆಲ್ಲ ಇವಾಗ ಇವತ್ತವರೆಗೂ ತಿಳ್ಕೊಂಡಿದ್ದು ಏನು ಸರ್ಕಲ್ ವೈಡಿಂಗ್ ಆಗ್ತಾ ಇದೆ, ಇಂಪ್ರೂವ್ಮೆಂಟ್ ಆಗ್ತಿದೆ, ಅದರಲ್ಲಿ ಆ ಟೆಂಡರ್ ಅಲ್ಲಿ ಆ ಎಸ್ಟಿಮೇಟ್ ಅಲ್ಲಿ ಇದು ಇದೆ, ಸರ್ಕಾರದ ವತಿಯಿಂದ ಏನ್ ಕಾಮಗಾರಿ ನಡೀತಾ ಇದೆ ಅದರೊಳಗಡೆ ಇದು ಸೇರಿ ನಡೀತದೆ ಅನ್ನೋದೇ ಇವತ್ತವರೆಗೂ ಮಾಹಿತಿ. ಇವತ್ತು ನಮಗೆ ಗೊತ್ತಾಗಿದ್ದು ಈ ಗಾಂಧೀಜಿ ಏನು ಎ ಮಂಜುನಾಥ್ ಶಾಸಕರು ಅಂತ ಐತೆ, ಸಾವಿರಾರು ಜನ ಡಿಗ್ರಿ ಕಾಲೇಜ್ಗೆ, ಹೈಸ್ಕೂಲ್ಗೆ, PU ಕಾಲೇಜ್ಗೆ ಹಲವಾರು ಹಳ್ಳಿಗಳಿಂದ ಏನ್ ಕಾರ್ಯಕ್ರಮ ಬರ್ತಿದೆ. ಆಮೇಲೆ ಈಗ ಏನು ತಾಲೂಕ್ ಆಫೀಸ್ನ ಪಾಪ ಅಲ್ಲಿ ಜನಕ್ಕೆ ಹತ್ರ ಆಗ್ಬಿಡ್ತದೆ, ಸ್ವಲ್ಪ ದೂರ ಬರ್ಲಿ ಅಂತ ಏನು ಅಲ್ಲಿಂದ ಇಲ್ಲಿ ತಂದು ಹಾಕ್ತಾ ಇದ್ದಾರೆ. ಜನಸಂಪರ್ಕ ಯಾವಾಗ ಜಾಸ್ತಿ ಆಗ್ತದೆ, ಜನಸಂಖ್ಯೆ ಓಡಾಟ ಯಾವಾಗ ಜಾಸ್ತಿ ಆಗ್ತದೆ, ಮಂಜಣ್ಣ ಅವ್ರ ಹೆಸರು ಜನಗಳ ಮನಸ್ಸಿನಲ್ಲಿ ಉಳಿಬಾರ್ದು ಅನ್ನೋ ಒಂದೇ ಕೆಟ್ಟ ಉದ್ದೇಶದಿಂದ ರಾಜಕಾರಣ ಮಾಡಲೇಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಇದನ್ನ ತೆರವುಗೊಳಿಸಕ್ಕೆ ಮುಂದಾಗಿದ್ದಾರೆ. ಅವ್ರನ್ನ ನಾನು ನೇರ ಆರೋಪ ಮಾಡ್ತಾ ಇದ್ದೀನಿ. ಅವರ ಈ ನಡವಳಿಕೆಗೆ ನಾವು ಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ಇದು
ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ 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 ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಶಾಸಕರ ತೀರ್ಮಾನಕ್ಕೆ, ಶಾಸಕರ ತೀರ್ಮಾನಕ್ಕೆ.
ಸರ್, ಈಗಲೂ ನಾವು ಪತ್ರಿಕಾ ಮೂಲಕ MLA ಅವ್ರ ಗಮನಕ್ಕೆ ತರೋದೇನು ಅಂದ್ರೆ, ಇರೋ ಸ್ಟ್ಯಾಚ್ಯೂನ ಇಲ್ಲೇ ಉಳಿಸಿ, ನೀವು ಮಾಡ್ತಿರೋ ಸ್ವಂತ ಖರ್ಚಿಂದ ಏರಿಯಾಗಳನ್ನ ಉದ್ಧಾರ ಮಾಡಿ. ಇರೋ ಸ್ಟ್ಯಾಚ್ಯೂಗೆ ಯಾಕೆ ಬಂಡವಾಳ ಹಾಕ್ತೀರಾ? ಈಗ 1.5 ಕೋಟಿ ಖರ್ಚು ಮಾಡ್ತಿದಿರೋ, 10 ಕೋಟಿ ಖರ್ಚು ಮಾಡ್ತಿದಿರೋ, ನಿಮ್ಮನೆ ಅನುದಾನ ತಂದು ಮಾಡ್ತಿದಿರೋ ನಮಗ್ ಗೊತ್ತಿಲ್ಲ. ಅದ್ರ ಬದಲು ಇರೋದಕ್ಕೆ ಪಬ್ಲಿಕ್ಗೋಸ್ಕರ ಕೆಲಸ ಮಾಡಿ. ಈಗಿರೋ ರೋಡ್ನ ರಸ್ತೆನ ಸರಿಪಡಿಸಿ. ಈಗ ಅನಾನುಕೂಲ ಏನಾಗದೆ ಅದನ್ನ ತಿದ್ದುಪಡಿ ಮಾಡ್ಕೊಂಡು ನಿಮ್ಮ ಅನುದಾನನ ಅಲ್ಲಿಗೆ ಬಿಡುಗಡೆ ಮಾಡಿ. ಇರೋ ಸ್ಟ್ಯಾಚ್ಯೂಗೆ ಯಾಕೆ ನಿಮ್ ಬಂಡವಾಳ ಹಾಕ್ತಾ ಇದ್ದೀರಾ? ಇರೋದ್ನ ಯಾಕೆ ಗಾಂಧೀಜಿನ ತೆಗಿತಾ ಇದ್ದೀರಾ? ಗಾಂಧೀಜಿ ಏನಾನ ಬೇರೆ ರಾಷ್ಟ್ರದಿಂದ ಬರ್ತಾವ್ರ? ಈಗ ನಮಗ್ ಗೊತ್ತಾಯ್ತಿಲ್ಲ. ಏನಾನ ಸೂಟು ಬೂಟ್ ಹಾಕಿ ನಿಲ್ಲಿಸ್ತಾ ಇದೀರಾ ಇಲ್ಲಿ? ಇಲ್ಲ ಗಾಂಧೀಜಿ ಬರೋ ಗಾಂಧೀಜಿ ಏನಾರ ಮಾತಾಡ್ತಾರ? ನೀವು ನಿಲ್ಸೋ ಗಾಂಧೀಜಿಗೆ ಏನಾದ್ರು ಪ್ರತಿಮೆಯಲ್ಲಿ ಏನಾದ್ರು ಹೊಸ ವೈಯಕ್ತಿಕವಾಗಿ ಏನಾದ್ರು ಆಯ್ತಾ? ಈ ಗಾಂಧೀಜಿಗೆ ಏನಾದ್ರು ಕುಂದು ಕೊರತೆ ಆಗೈತಾ?
ಈಗ ನೀವು ಅನುದಾನ ಏನ್ ನಿಮ್ಮ ಸ್ವಂತ ದುಡ್ಡಿಂದ ಮಾಡ್ತಿದ್ದೀರಾ, ಅದು ಯಾವ್ದಾನ ಸ್ಲಮ್ ಬೋರ್ಡ್ಗಳಲ್ಲಿ ಉದ್ಧಾರ ಮಾಡಿ, ಇರೋ ಏರಿಯಾಗಳಲ್ಲಿ ಸಮಸ್ಯೆಗಳಿಗೆ ಒಂದೊಂದು ಬೋರ್ ಕೊಡ್ಸಿ. ನಿಮ್ಮ ಅನುದಾನದಲ್ಲಿ ಅಭಿವೃದ್ಧಿ ಪಡಿಸ್ತಿದ್ದೀರಲ್ಲ, ನಿಮ್ಗೆ ಯಾವ್ದಾದ್ರು ನಾವೇನೋ ತೊಂದರೆ ಮಾಡ್ತಿದೀವಾ? ಈ ರೋಡಲ್ಲಿ ಯಾವ್ದಾರ ಹೆಣ್ಮಕ್ಳು ಓಡಾಡಕ್ ಆಯ್ತಿಲ್ಲ, ಲೈಟ್ಗಳಿಲ್ಲ, ನೀರುಗಳು ಸಮಸ್ಯೆ ಆಗದೆ. ಯಾಕೆ ಒಂದಿನ ನೀವು ಕುಂದು ಕೊರತೆ ಸಭೆ ಮಾಡ್ತಿಲ್ಲ ಏರಿಯಲ್ಲಿ?
ಒಂದು ಕಾಲು ವರ್ಷ ಆಯ್ತು ರೋಡ್ ಕಿತ್ತಾಕಿ, ಇದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ.
ತಿರ್ಗಾ ಎಷ್ಟ್ ಜನ ಮಕ್ಳು ಬಿದ್ದವ್ರೆ, ಓಡಾಡಕ್ ಏನ್ ತೊಂದರೆ ಆಯ್ತಾ ಇದೆ?
ಇರೋ ಎ ಮಂಜುನಾಥ್ ಇರೋಂತ ಹೆಸರು, ಮಾಜಿ ಶಾಸಕರ ಹೆಸರಿಗೋಸ್ಕರ ಈ ಗಾಂಧಿ ಸ್ಟ್ಯಾಚ್ಯೂನ ತೆಗಿಯಕ್ಕೆ.
ಈಗ ನಾವು MLA ವಿರುದ್ಧವಾಗಿ ಏನು ಸ್ಟ್ರೈಕ್ ಮಾಡ್ತಿಲ್ಲ, ಅಭಿವೃದ್ಧಿ ಪರವಾಗಿ ನಾವು ವಿರೋಧ ಮಾಡ್ತಿಲ್ಲ. ಇರೋದನ್ನ ಉಳಿಸಿ ಅನುದಾನನ ಬೇರೆ ಕಡೆ ಡೆವಲಪ್ ಮಾಡಿ, ನಿಮ್ಗೆ ಒಳ್ಳೇದಲ್ವಾ?